ಉಪ್ಪಿಟ್ಟು ಅಂದರೆ ಮೂಗು ಮುರಿಯೋರು ಸಹ ತಿನ್ನುವಂತಹ ಎಲ್ಲ ರೀತಿಯ ವೆಜಿಟೇಬಲ್ ಹಾಕಿ ಮಾಡಿರುವ ಅಕ್ಕಿ ತರಿಯ ಉಪ್ಪಿಟ್ಟು ಹೇಗೆ ಮಾಡೋದು ನೋಡೋಣ ಬನ್ನಿ. ಒಲೆಯ ಮೇಲೆ ಒಂದು ಪಾನ ಇಟ್ಟು ಅದಕ್ಕೆ ಒಂದು ಸ್ಪೂನಷ್ಟು ತುಪ್ಪ ಹಾಕಿ, ಒಂದು ಲೋಟ ರವೆಯನ್ನು ಹಾಕಿ ಹುರಿದುಕೊಳ್ಳಿ. ಸಣ್ಣ ಉರಿಯಲ್ಲಿ ಹುರ್ಕೊಳ್ಳಿ. ಅದರದ್ದು ಅರೋಮ ಬರುತ್ತಲ್ಲ ತುಪ್ಪದ ಜೊತೆ ತರಿ ಹುರಿಬೇಕಾದ್ರೆ ಅದು ತುಂಬ ಚೆನ್ನಾಗಿರುತ್ತೆ. ಈಗ ರವೆ ಹುರಿದಾಗಿದೆ. ಇನ್ನೊಂದು ಪಾತ್ರೆಗೆ ಎಣ್ಣೆ ಹಾಕಿ ಅದಕ್ಕೆ 4 ಹೆಚ್ಚಿದ ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಳ್ಳಿ. ಹಸಿರು ಮೆಣಸಿನ್ಕಾಯಿ ಬಿಳಿ ಆಗಬೇಕು, ಆವಾಗ ಗ್ಯಾಸ್ಟ್ರಿಕ್ ಆಗಲ್ಲ ಮತ್ತು ಅದು ಚೆನ್ನಾಗಿ ಬೆಂದಿರುತ್ತೆ. ಈಗ ಅದಕ್ಕೆ ಹೆಚ್ಚಿಕೊಂಡಂಥ ಒಂದು ಈರುಳ್ಳಿನ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬೇಯಬೇಕು. ಈರುಳ್ಳಿ ಎಷ್ಟು ಚೆನ್ನಾಗಿ ಬೇಯುತ್ತೆ ಉಪ್ಪಿಟ್ಟು ಅಷ್ಟು ರುಚಿಯಾಗಿರುತ್ತೆ. ಈರುಳ್ಳಿ ಕಂದು ಬಣ್ಣ ಬಂದಾಗ ಅದಕ್ಕೆ ತರಕಾರಿಗಳನ್ನ ಸೇರಿಸ್ಕೋಬೇಕು. ನಾನಿಲ್ಲಿ ತುರಿದಿರೋ ಕ್ಯಾರೆಟು, ಬೀನ್ಸ್ ಮತ್ತು ಬಟಾಣಿನ ಸೇರಿಸ್ಕೊತ ಇದ್ದೀನಿ. ಯಾರಿಗೆಲ್ಲ ತರಕಾರಿನ ತಿನ್ನೋಕೆ ಇಷ್ಟ ಆಗೋಲ್ಲ, ಮಕ್ಕಳು ತರಕಾರಿ ತಿನ್ನಲ್ಲ ಅನ್ನೋರು ಈ ರೀತಿ ಮಾಡ್ಕೊಡೋದ್ರಿಂದ ಎಲ್ಲ ರೀತಿ ವೆಜಿಟೇಬಲ್ಸ್ನ ತಿಂದಂಗಾಗುತ್ತೆ. ಅದರಲ್ಲಿರೋ ವಿಟಮಿನ್ಸ್ ಎಲ್ಲ ಬಾಡಿಗೂ ಸೇರಿಕೊಳ್ಳುತ್ತೆ. ಸೊ ಈಸಿಯಾಗಿ ತರಕಾರಿ ಕೊಡೋಣ ತಿನ್ನಂಗೆ ಮಾಡೋದಕ್ಕೆ ಇದೊಂದು ಸುಲಭವಾದ ರೆಸಿಪಿ ಆಗಿದೆ. ಈಗ ತರಕಾರಿನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಈಗ ಒಂದು ಟೊಮೆಟೊನ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊನ ಚೆನ್ನಾಗಿ ಬೇಯಬೇಕು. ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ರೆ ಅದ್ರ ಕಲರ್ ಏನು ತರಕಾರಿ ಕಲರ್ ಇರುತ್ತೆ ಅದು ಬದಲಾಗಲ್ಲ ಮತ್ತು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಟೊಮೆಟೊ ಹಾಕಿದ ನಂತರ ಒಂದು 4ರಿಂದ 5 ಅಷ್ಟು ಕರಿಬೇವು ಸೊಪ್ಪಿನ ಎಲೆನ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ತರಕಾರಿ ಎಲ್ಲ ಹಾಕೋದ್ರಿಂದ ನಮ್ಮ ದೇಹಕ್ಕೆ ಏನೆಲ್ಲ ಪ್ರೋಟೀನ್ಗಳ ಅಗತ್ಯ ಇದೆ ಅದೆಲ್ಲ ಸಿಗುತ್ತೆ. ಲಿಡ್ನ ಮುಚ್ಚಿಡಿ. ಆ ಎಣ್ಣೆಲೇ ಅದು ಬೆಂದ್ಕೊಳ್ಳುತ್ತೆ. ತರಕಾರಿಲಿರೋ ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಬೇಯುತ್ತೆ. ಈಗ ಒಂದು ಕಾಲು ಸ್ಪೂನಷ್ಟು ಅರಿಶಿನ ಪುಡಿ, ಒಂದು ಸ್ಪೂನಷ್ಟು ಪುಡಿ ಉಪ್ಪನ್ನ ಸೇರಿಸ್ಕೊತಿದ್ದೀನಿ. ನಿಮಗೆ ಎಷ್ಟು ಬೇಕಷ್ಟು ಉಪ್ಪು ಮತ್ತು ಖಾರನ ಹಾಕ್ಕೊಳ್ಳಿ. ಖಾರ ಜಾಸ್ತಿ ಬೇಕು ಅಂದರೆ ಒಂದೆರಡು ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಸೇರಿಸ್ಕೊಳ್ಳಿ. ಇನ್ನೊಂದು ಲೋಟದಲ್ಲಿ ರವೆ ತೊಗೊಂಡಿದ್ದೆ ಅಕ್ಕಿ ತರಿನ. ಈಗ ಅದೇ ಲೋಟದಲ್ಲಿ 2ರಷ್ಟು ನೀರು ಹಾಕ್ಕೊತಾ ಇದ್ದೀನಿ. ನೀರನ್ನ ಸೇರಿಸ್ಕೊಂಡು ಲಿಡ್ನ ಮುಚ್ಚಿ ಈಗ ಇದನ್ನು ಒಂದು 5 ನಿಮಿಷಗಳ ಕಾಲ ಕುದಿಯಾಕಿಡಿ. ಇದು ಸಣ್ಣ ಉರಿಲಿ ಕುದೀಲಿ. ಫಸ್ಟ್ ಒಂದು 2 ನಿಮಿಷ ದೊಡ್ಡ ಉರಿ ಮಾಡ್ಕೊಳ್ಳಿ, ನಂತರ ಸಣ್ಣ ಉರಿ ಮಾಡ್ಕೊಳ್ಳಿ. ಯಾಕೆಂದರೆ ತರಕಾರಿ ಈಗಲೇ ಬೆಂದ್ಕೋಬೇಕು. ಈಗ ಚೆನ್ನಾಗಿ ಕುದ್ದ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪನೇ ಹುರಿದಿರುವಂಥ ಅಕ್ಕಿ ತರಿ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಮಧ್ಯೆ ಮಧ್ಯೆ ಗಂಟಾಗುತ್ತೆ, ಉಪ್ಪಿಟ್ಟು ಟೇಸ್ಟಾಗಿ ಬರಲ್ಲ. ಸೊ ಈ ರೀತಿ ಎಲ್ಲ ತಿರುಗಿಸಿ ಒಂದೆರಡು ನಿಮಿಷ ಲಿಡ್ನ ಮುಚ್ಚಿಡಿ. ಈಗ ನೋಡಿ ಎಷ್ಟು ಹದವಾಗಿ ಉಪ್ಪಿಟ್ಟು ಬೆಂದ್ಕೊಂಡಿದೆ. ಈಗ ಕಡೆಯದಾಗಿ ಕಾಯಿ ತುರಿಯನ್ನು ಕಾಯಿ ತುರಿ ಸೇರಿಸಾದ್ಮೇಲೆ ಅದನ್ನ ಚೆನ್ನಾಗಿ ತಿರುಗಿಸಿ ಇಷ್ಟು ಕಲರ್ಫುಲ್ಲಾಗಿ ಉಪ್ಪಿಟ್ಟು ಮಾಡಿಕೊಟ್ರೆ ಯಾರು ಉಪ್ಪಿಟ್ಟು ಬೇಡ ಅಂತಾರೆ ಹೇಳಿ? ಮಕ್ಕಳಿಂದ ದೊಡ್ಡವ್ರಿಗೆ ಎಲ್ಲರೂ ಇಷ್ಟಪಡ್ತಾರೆ. ನೀವಿದೇ ಮೊದಲನೇ ಬಾರಿಗೆ ನನ್ನ ವೀಡಿಯೋಸ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ. ಫೇಸ್ಬುಕ್ಕಲ್ಲಿ ವೀಡಿಯೋ ನೋಡ್ತಾ ಇದ್ದರೆ ನನ್ನ ಪೇಜ್ನ ಫಾಲೋ ಮಾಡಿ. ಪೇಜ್ ನೇಮ ಸಾಹಿತ್ಯ. ಎಲ್ಲ ರೆಸಿಪಿಗಳನ್ನು ಟ್ರೈ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks for watching.